ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆದ್ರೆ ನೀವ್ ಹೇಳಿದ್ರಲ್ಲ, ಅದು ನಾವು ಲಿಂಗ ಶಿವಲಿಂಗ ತಗೊಂಡಿರ್ಬೇಕು, ಅಭಿಷೇಕ ಮಾಡ್ಬೇಕು ಅಂತ. ಸೊ ಗುರುಮ, ನಾವು ವೆಂಕಟೇಶ್ವರ ಮನೆಯವರು. ನಮ್ಮ ಮನೇಲಿ ಈಶ್ವರಂದು ಏನು ಫೋಟೋ, ವಿಗ್ರಹ ಏನೂ ಇಲ್ಲ. ನಾನ್ ಹೇಗ್ ಮಾಡ್ಬೇಕು ಗುರುಮ?
ನಾವು ವೆಂಕಟೇಶ್ವರ ಸ್ವಾಮಿ, ನಮ್ಮದು ಮನೆ ದೇವ್ರು ವೆಂಕಟೇಶ್ವರ ಸ್ವಾಮಿ. ಲಿಂಗ ಭೇದವಿಲ್ಲ, ಜಾತಿ ಭೇದವಿಲ್ಲ ಅಂತಂದಾಗ ಪರಮಾತ್ಮನಿಗೆ ಅವರಲ್ಲೇ ಭೇದ ಇಲ್ಲ ಅಂತಂದಾಗ, ಈಗ ಶಿವ ಪರಮಾತ್ಮನೇ ವಿಷ್ಣು ಸಹಸ್ರನಾಮದಲ್ಲಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ಅಂತ ಪಾರ್ವತಿಗೆ ಹೇಳಿರ್ಬೇಕಾದ್ರೆ, ವಿಷ್ಣುವಿನ ಈ ರಾಮವನ್ನ, ರಾಮನಾಮವನ್ನ 1000 ಸಲ ಅಂದ್ರೆ 3 ಸಲ ಈ ನಾಮವನ್ನ ಹೇಳ್ಬಿಟ್ರೆ 1000 ಸಲ ಹೇಳ್ದಂಗ ಆಗುತ್ತೆ, ಕೋಟಿ ಸಲ ಹೇಳ್ದಂಗ ಆಗುತ್ತೆ. ಅಷ್ಟು ವಿಶೇಷ ರಾಮನಾಮ ಅಂತ ಹೇಳಿರ್ಬೇಕಾದ್ರೆ, ಕೃಷ್ಣನೇ ಗೋಪಿಕೆಯರ ಜೊತೆನಲ್ಲಿ ನೃತ್ಯವನ್ನ ಮಾಡ್ಬೇಕಾದ್ರೆ, ಸಾಕ್ಷಾತ್ ಶಿವನೇ ಬಂದು ಕೃಷ್ಣನ ಜೊತೆ ನೃತ್ಯವನ್ನ ಮಾಡ್ಬೇಕಾದ್ರೆ, ಅವರಲ್ಲಿ ಭೇದ ಭಾವ ಇಲ್ಲದೆ ಇರುವಾಗ ನಮ್ಮಲ್ಲಿ ಯಾಕೆ ಭೇದ ಭಾವ, ನಾವ್ಯಾಕೆ ಮಾಡ್ಬೇಕು? ಶಿವ ಅಂದ್ರೂ ಅಷ್ಟೇ, ಹರಿಹರರು, ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿ. ಹಾಲಾಹಲವನ್ನ ಸಮುದ್ರ ಮಂಥನ ಮಾಡುವಾಗ ವಿಷ್ಣು ಪರಮಾತ್ಮ ದೇವತೆಗಳಿಗೆ ಸಿಗ್ಬೇಕು ಅಂತ ಮೋಹಿನಿ ರೂಪದಲ್ಲಿ ಬರ್ತಾರೆ. ಶಿವ ಪರಮಾತ್ಮ ಅದನ್ನ ಕುಡಿದು ಕಂಠದಲ್ಲಿ ಪಾರ್ವತಿ ಅದನ್ನ ಹಿಡಿದಿರ್ತಾರೆ, ನೀಲಕಂಠ ಅಂತ ಹೆಸರು ಮಾಡ್ಕೊಳ್ತಾರೆ. ಅಂದ್ರೆ ಇಬ್ರು ಸೇರಿ ಪ್ರಪಂಚವನ್ನ ಸುರಕ್ಷತೆಯಲ್ಲಿ ಇಟ್ಕೊಳ್ಳೋಕೆ ನೋಡ್ತಾರೆ ಹೊರತು ನಾಶ ಮಾಡಕ್ಕಲ್ವಲ್ಲ. ಅಂದಮೇಲೆ ನಾವು ಮಾತ್ರ ಭಗವಂತನಲ್ಲಿ ಯಾಕೆ ಭೇದ ಭಾವ ಮಾಡ್ತಾ ಇದೀವಿ? ತುಂಬಾ ಜನ ಹೇಳ್ತಾರೆ ನಾವು ವೈಷ್ಣವರು, ನಾವು ಶೈವರು ಅಂತ ಹೇಳ್ಬಿಟ್ಟು. ನಂಗೆ ಅರ್ಥ ಆಗ್ತಾ ಇಲ್ಲ. ಪರಮಾತ್ಮನಲ್ಲೇ ಭೇದ ಇಲ್ಲ ಅಂತಂದಾಗ ಸ್ವರ್ಗ ನರಕ ಏನು ವೈಕುಂಠ ಅಂತ ನಾವು ಭೇದ ಭಾವ ಮಾಡ್ಕೊಂಡು ಕೂತ್ಕೊಂಡ್ರೆ ಪರಮಾತ್ಮನಲ್ಲಿ ಯಾವ ಭೇದ ಭಾವ ಇಲ್ಲ. ಅವರೆಲ್ಲರೂ ಒಟ್ಟಿಗೆ ಇರ್ತಾರೆ. ತ್ರಿಮೂರ್ತಿಗಳು ಅಂತ ಹೇಳ್ತೀವಿ, ತ್ರಿಮೂರ್ತಿ ಸ್ವರೂಪ ದತ್ತಾತ್ರೇಯರು ಅಂತ ಹೇಳ್ತೀವಿ. ಅವರೆಲ್ಲ ಒಟ್ಟಾಗಿದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಅಂದ್ಮೇಲೆ ಅಲ್ಲೇ ಇಲ್ದಿದ್ದು ಇವಾಗ ನಾವು ದತ್ತಾತ್ರೇಯನ ಆರಾಧನೆ ಮಾಡಿದಾಗ ನಾವು ಇವಾಗ ಏನ್ ವಿಷ್ಣುನ ಬೇರೆ ಬ್ರಹ್ಮ ಬೇರೆ, ನಾನು ಶಿವನ್ ಮಾತ್ರ ಆರಾಧನೆ ಮಾಡ್ತೀನಿ, ನಾನು ವಿಷ್ಣುನ್ ಮಾತ್ರ ಆರಾಧನೆ ಮಾಡ್ತೀನಿ, ಹೆಂಗ್ ಮಾಡಕ್ಕಾಗುತ್ತೆ? ಗುರು ಸ್ವರೂಪದಲ್ಲಿ ಇರ್ತಕ್ಕಂಥ ದತ್ತಾತ್ರೇಯ ತ್ರಿಮೂರ್ತಿ ಸ್ವರೂಪ ಅಂತ ಹೇಳ್ತೀವಿ ದತ್ತಗುರುವನ್ನ. ನಾವು ಅವನ್ ಹೆಂಗ ಆರಾಧನೆ ಮಾಡ್ಬೇಕು? ಹಾಗಾದ್ರೆ ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿನ ಹೆಂಗ ಆರಾಧನೆ ಮಾಡ್ತೀವಿ ನಾವು? ಸೊ ದೊಡ್ಡವ್ರಿಗೆ ಮೂರ್ಖರಾಗಿ ಮಾತಾಡ್ತಾರ, ಏನಕ್ಕೆ ಆ ತರ ವಿಚಿತ್ರ ಮಾತಾಡಿ ಮನೆಗಳಲ್ಲಿ ಈ ತರ ಭೇದಗಳನ್ನ ತಂದು ಇನ್ನಷ್ಟು ಕರ್ಮಗಳನ್ನ ಮಾಡ್ಕೊಳ್ತಾ ಇದಾರೆ ಅಷ್ಟೇ. ನಾವೆಲ್ಲ ಪುರಾಣಗಳನ್ನ ಓದಿದೀವಿ. ಈಗ ರಾಮಾಯಣ ಕಾಲದಲ್ಲಿ ಶಿವ ಯಾವ ರೀತಿ ಅವ್ರಿಗೆ ಶಕ್ತಿಯನ್ನ ಕೊಡ್ತಾನೆ, ಮಹಾಭಾರತ ಕಾಲದಲ್ಲಿ ಶಿವನು ಸಹ ಬಂದು ಅರ್ಜುನನಿಗೆ ಭೀಮನಿಗೆ ಎಲ್ಲ ಯಾವ ರೀತಿ ಶಕ್ತಿಯನ್ನ ಕೊಡ್ತಾರೆ, ನಾವೆಲ್ಲ ಇದನ್ನ ನೋಡ್ಬೇಕಲ್ವಾ? ಹಾಗಾದ್ರೆ ಅಲ್ಲಿ ಕೃಷ್ಣ ಪರಮಾತ್ಮನು ಇದ್ದಾನಲ್ವಾ? ಮತ್ತೆ ಅವರೆಲ್ಲ ಪೂಜೆನೂ ಮಾಡ್ತಾ ಇದ್ರಲ್ಲ, ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಶಿವನನ್ನು ಆರಾಧನೆ ಮಾಡ್ತಾ ಇದ್ರಲ್ಲ. ನಾವ್ ಯಾವ ಕಾಲದಲ್ಲಿ ಇದೀವಿ, ಏನ್ ಮಾಡ್ತಾ ಇದೀವಿ? ಹಾಗಾದ್ರೆ ವೈಷ್ಣವರು ಯಾರು ಶಿವನು ಧರ್ಮಸ್ಥಳಕ್ಕೆ ಹೋಗೋದೇ ಇಲ್ವಾ? ಕಾಶಿಗೆ ಹೋಗ್ಲಿಲ್ವಾ? ಹಾಗಾದ್ರೆ ಇದಕ್ಕೆ ಕೇದಾರ್ನಾಥ್ಗೆ ಹೋಗ್ಲಿಲ್ವಾ? ಅರುಣಾಚಲಂಗೆ ಹೋಗ್ತಾ ಇಲ್ವಾ? ಶಿವನ ಆರಾಧನೆ ಮಾಡೋರು ತಿರುಪತಿಗೆ ಹೋಗ್ತಾ ಇಲ್ವಾ? ಬದ್ರಿನಾಥ್ಗೆ ಹೋಗ್ತಾ ಇಲ್ವಾ?
ಕೊಲ್ಲಾಪುರ ಮಹಾಲಕ್ಷ್ಮಿಗೆ ನೋಡಕ್ ಹೋಗಲ್ವಾ? ಹೆಂಗೆ ಭೇದ ಭಾವ ಮಾಡ್ತಾರೆ? ಹಾಗಾದ್ರೆ ವಿಷ್ಣುವನ್ನ ಮಾತ್ರ ಆರಾಧನೆ ಮಾಡ್ಕೊಂಡ್ರೆ ಮೃತ್ಯುಂಜಯ ಹೋಮವನ್ನ ಯಾಕೆ ಮಾಡ್ತಾರೆ? ಮೃತ್ಯುಂಜಯ ಜಪ ಯಾಕೆ ಮಾಡ್ತಾರೆ? ಡಾಕ್ಟರ್ ಹತ್ರ ಯಾಕೆ ಹೋಗ್ತಾರೆ? ವೈದ್ಯ ನಾರಾಯಣ ಹರಿಹಿ ಅಲ್ವಾ? ಮತ್ತೆ ಏನೋ ಕಾಯಿಲೆ ಬಂತು ಐಸಿನಲ್ಲಿ ಇದ್ದಾರೆ ಅಂತ ತಕ್ಷಣ ಹೋಗಿ ಮೃತ್ಯುಂಜಯ ಹೋಮವನ್ನ ಮಾಡಿಸ್ತಾರೆ, ಮೃತ್ಯುಂಜಯ ಜಪವನ್ನ ಮಾಡಿಸ್ತಾರೆ. ನೋಡಿ ಎಂತ ವಿಚಿತ್ರವಾದ ಜನಗಳು, ಎಂತೆಂತ ಮಾತುಗಳು. ಇದೆಲ್ಲ ಭಯ ಇರ್ತಕ್ಕಂಥದ್ದಷ್ಟೇನೆ ಹೊರತು ಇದನ್ನ ಪಾಖಂಡಿಗಳು ಅಂತ ಹೇಳ್ತಾರೆ. ಬರೀ ಆಚಾರಕ್ಕೆ ಒಗ್ಗಿಕೊಂಡು ಕುತ್ಕೊಂಡು ಜೀವನದಲ್ಲಿ ಎಲ್ಲವನ್ನ ಮೋಸ ಮಾಡ್ಕೊಂಡು ಎಲ್ಲರಿಗೂ ಭಯ ಇಡ್ಸಿ ತಾವೂ ಏನೋ ಪುಣ್ಯನ ಕಟ್ಕೊಳ್ಳಲ್ಲ, ಬೇರೆಯವ್ರಿಗೂ ಪುಣ್ಯ ಕಟ್ಕೊಳ್ಳೋಕು ಬಿಡೋದಿಲ್ಲ. ಈಗ ಅರ್ಧಂಬರ್ಧ ತಿಳ್ಕೊಂಡು ಅರ್ಧಂಬರ್ಧ ಮಾಡಿ ಇಲ್ಲ ಸಲ್ಲದ ಆರೋಪಗಳಿಗೆ, ಇಲ್ಲ ಸಲ್ಲದ ಶಾಪಗಳಿಗೆ, ದೋಷಗಳಿಗೆ ಗುರಿಯಾಗಿ ಜೀವನ ಪರ್ಯಂತ ವಂಶದವರೆಲ್ಲರೂ ಅದೇ ರೀತಿ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಕಷ್ಟ ಯಾರಿಗ್ ತಪ್ಪಿದ್ದಿಲ್ಲ ಹೇಳ್ರಿ? ಆ ಮೂರು ಜನ ಒಂದು ಸೃಷ್ಟಿಯ ಒಂದು ಪೋಷಣೆ, ಒಂದು ಲಯ ಮಾಡ್ತಾ ಇರ್ಬೇಕಾದ್ರೆ, ಆ ದೇಹದ ನಮ್ಮ ದೇಹದಲ್ಲೇ ಅವರೆಲ್ಲ ಇರ್ಬೇಕಾದ್ರೆ, ತ್ರಿಶಕ್ತಿಗಳು ತ್ರಿಮೂರ್ತಿಗಳು ನಮ್ಮ ದೇಹದಲ್ಲೇ ಇರ್ಬೇಕಾದ್ರೆ, ಇದೇ ಒಂದು ದೊಡ್ಡ ಕ್ಷೇತ್ರ ಅಂತ ಹೇಳ್ಬೇಕಾದ್ರೆ, ನಾವು ದೇವರನ್ನ ಹೊರಗಡೆ ಎಲ್ಲಿ ನೋಡ್ತೀವಿ? ಮೇಲ್ಭಾಗದಲ್ಲಿ ಶಿವ ಪರಮಾತ್ಮ ಮತ್ತು ಪಾರ್ವತಿ ದೇವಿ ಕೂತಿದ್ರೆ, ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣ ಕೂತಿರ್ತಾರೆ, ಕೆಳಭಾಗದಲ್ಲಿ ಬ್ರಹ್ಮ ಸರಸ್ವತಿ ಕೂತಿರ್ತಾರೆ ಅನ್ನೋದಾದ್ರೆ, ನಾವು ಅದನ್ನ ಉಲ್ಟಾ ಮಾಡ್ಕೊಂಡ್ರೆ ಕೆಳಭಾಗದಲ್ಲಿ ಶಿವ ಮತ್ತು ಪಾರ್ವತಿ ಇದ್ರೆ, ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣ, ಮೇಲ್ಭಾಗದಲ್ಲಿ ಸರಸ್ವತಿ ಬ್ರಹ್ಮ. ಬುದ್ಧಿ ಕಾರಕ ವಾಣಿ ನಮಗೆ ಲಲಿತಾ ಸಹಸ್ರನಾಮದಲ್ಲಿ ಬಂದಿರುತ್ತೆ. ಬುದ್ಧಿಯನ್ನು ಕೊಡ್ತಕ್ಕಂಥದ್ದು ಯಾರು? ಸರಸ್ವತಿ ಮಾತ. ಮಧ್ಯದಲ್ಲಿ ಲಕ್ಷ್ಮಿ ನಮ್ಗೆ ಸಂಪತ್ತನ್ನ ಕೊಡ್ತಕ್ಕಂಥವಳು, ನಮ್ಗೆ ಶಕ್ತಿಯನ್ನ ಧೈರ್ಯವನ್ನು ಕೊಡ್ತಕ್ಕಂಥದ್ದು ಯಾರು? ಪಾರ್ವತಿ ಮಾತ. ಸೊ ಇದೆಲ್ಲ ನಾವು ಯೋಚನೆ ಮಾಡ್ಬೇಕಾದ್ರೆ ಮತ್ತೆ ಅವ್ರ ಜೊತೆ ದೇವಾನು ದೇವತೆಗಳು ಇರ್ತಾರಲ್ವಾ, ಅವ್ರ ಗಂಡಂದಿರು ಇರ್ತಾರಲ್ವಾ, ನಾವು ಒಬ್ಬನ ಬಿಟ್ಟು ಒಬ್ಬನ ಬದುಕಕ್ಕಾಗುತ್ತಾ ಹೇಳಿ? ವಿದ್ಯೆ ಬೇಕು ಅಂದ್ರೆ ಬ್ರಹ್ಮ ಮತ್ತು ಸರಸ್ವತಿನ ಆರಾಧನೆ ಮಾಡ್ಲೇಬೇಕು. ಧೈರ್ಯ ಬೇಕು, ಶಕ್ತಿ ಬೇಕು, ದುರ್ಗೆ ಆಗ್ಬೇಕು, ಕಾಳಿ ಆಗ್ಬೇಕು ಅಂತಂದ್ರೆ ಶಿವನನ್ನು ಆರಾಧನೆ ಮಾಡ್ಬೇಕು. ಅರ್ಧನಾರೀಶ್ವರರು ಅವರು. ಮತ್ತೆ ನಾವು ಲಲಿತಾ ಸಹಸ್ರನಾಮ ಹೇಳ್ತೀವಿ, ದುರ್ಗಾ ಸಹಸ್ರನಾಮ ಹೋಗ್ತೀವಿ, ನಿಂಬೆಹಣ್ಣಿನ ದೀಪ ಹಚ್ತೀವಿ, ಅವರಿಬ್ರು ಜೊತೆಲೇ ಇರ್ತಾರೆ. ನಾರಾಯಣನ ಜೊತೆನಲ್ಲಿ ಲಕ್ಷ್ಮಿ ಹೃದಯದಲ್ಲೇ ಇರ್ತಾರೆ. ಶ್ರೀಮನ್ ನಾರಾಯಣ ಅಂತ ಹೇಳ್ತೀವಿ, ಶ್ರೀನಿವಾಸ ಅಂತ ಹೇಳ್ತೀವಿ, ಶ್ರೀಧರ ಅಂತ ಹೇಳ್ತೀವಿ, ಜೊತೆಲಿ ಅಮ್ಮನವ್ರು ಇದ್ದೇ ಇರ್ತಾರೆ. ಸೊ ಯಾವ ತರ ಯೋಚನೆ ಮಾಡ್ತಾರೆ ಜನರೆಲ್ಲ.
ಅದೇ
ಅದಕ್ಕೆ ಅಂತದನ್ನೆಲ್ಲವನ್ನ ನೀವು ಮನೆಯವರು ಹೇಳುವಾಗ, ನಿಮ್ಮ ಮನೆಯಲ್ಲಿ ಹೇಳುವಾಗ ನೀವು ಅದನ್ನೆಲ್ಲ ನೋಡ್ಕೊಳ್ಬೇಕು. ಸಹಸ್ರನಾಮದಲ್ಲಿ ಇದೆಲ್ಲ ಬಂದಿದೆ. ಶ್ರೀಮದ್ ಭಾವಭಾವ ಕೋಟೈಕ ಸ್ವರೂಪ ಮುಖ ಪಂಕಜ ಕಂಠಾದ ಕಟಿ ಪರ್ಯಂತ ಮಧ್ಯ ಕೂಟ ಸ್ವರೂಪಿಣಿ ಶಕ್ತಿ ಕೋಟೈಕ ತಾಪನ್ನ ಕಟ್ಟೆದೋ ಭಾಗಧಾರಿಣಿ. ಈ ದೇಹದಲ್ಲಿ ಮೂರು ಭಾಗದಲ್ಲಿ ಅವರೇ ಇದ್ದಾರೆ. ಸೊ ಯಾವುದೇ ರೀತಿಯ ಗೊಂದಲ ಇಟ್ಕೊಳ್ಬಾರ್ದು. ಆ ದೇವನ ಪೂಜೆ ಮಾಡ್ಬೇಕಾ, ಈ ದೇವನ ಪೂಜೆ ಮಾಡ್ಬೇಕಾ, ಅವ್ರ ಫೋಟೋ ನಮ್ಮ ಮನೇಲಿ ಇರ್ಬಾರ್ದು, ಇವ್ರ ಫೋಟೋ ನಮ್ಮ ಮನೇಲಿ ಇರ್ಬಾರ್ದು, ಗೊಂದಲ ಬೇಡ. ಹಿರಿಯರಿಗೆ ಏನ್ ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹಿರಿಯರು ನಿಮ್ಮ ಮನೆಗಳಲ್ಲಿ ಏನ್ ಸಂಪ್ರದಾಯ ಇರ್ತೋ ಪದ್ಧತಿ ಇರ್ತೋ ಅದನ್ನೇ ಮಾಡಿ, ಅದನ್ನ ಬಿಟ್ಟು ಬೇರೆ ಅದನ್ನ ಕೇಳ್ಬೇಡಿ ಮಾಡ್ಬೇಡಿ ಅಂತ ಹೇಳ್ತೀವಿ. ಆದ್ರೆ ಇವಾಗಿನ ಕಾಲಕ್ಕೆ ಹಂಗಿರಕ್ ಸಾಧ್ಯ ಆಗ್ತಾ ಇದೆಯಾ? ಹಂಗಿರೋದಾದ್ರೆ ನಾನು ಕೇಳಿದ್ನಲ್ಲ, ಇವಾಗ ಧರ್ಮಸ್ಥಳಕ್ಕೆ ಹೋಗೋರು ಅಲ್ಲಿ ತಿರುಪತಿಗೆ ಹೋಗ್ಲೇಬಾರ್ದು. ಹಂಗಾದ್ರೆ ಹಂಗ ಮಾಡಿದ್ರೆ ಮಾಡ್ಲಿ, ಆ ಪದ್ಧತಿಗಳನ್ನ ಅನುಸರಿಸ್ಲಿ ಅಲ್ವೇ?
ಗುರುಮ, ನಾನು ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ದುಡ್ಡು ಕಾಸು ಬೇಕು ಅಂತಂದ್ರೆ ಹುಣ್ಣಿಮೆನಲ್ಲಿ ಅಮ್ಮನವ್ರನ್ನ ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಬೇಕು. ಎಲ್ಲರೂ ಮಾಡ್ತಾರೆ, ವೈಷ್ಣವರು ಮಾಡ್ತಾರೆ, ಶೈವರು ಮಾಡ್ತಾರೆ, ಶಿವನ ದೇವಸ್ಥಾನದಲ್ಲೂ ಮಾಡ್ತಾರೆ, ವಿಷ್ಣುವಿನ ದೇವಸ್ಥಾನದಲ್ಲೂ ಮಾಡ್ತಾರೆ, ಎಲ್ಲಾ ದೇವಸ್ಥಾನದಲ್ಲೂ ಮಾಡ್ತಾರೆ, ಆಂಜನೇಯನ ದೇವಸ್ಥಾನದಲ್ಲೂ ಮಾಡ್ತಾರೆ, ಗಣೇಶನ ದೇವಸ್ಥಾನದಲ್ಲೂ ಮಾಡ್ತಾರೆ ಸತ್ಯನಾರಾಯಣ ಪೂಜೆ. ಅಂದ್ಮೇಲೆ ನಮ್ಮ ಮನೇಲಿ ವಿಷ್ಣುವನ್ನ ಆರಾಧನೆ ಮಾಡಲ್ಲ ಅಂತ ಶೈವರು ಹೇಳ್ಬಿಟ್ರೆ, ಅಥವಾ ಶಿವನನ್ನ ಆರಾಧನೆ ಮಾಡಲ್ಲ ಅಂತ ಇವ್ರು ಹೇಳ್ಬಿಟ್ರೆ ವೈಷ್ಣವರು, ಹೆಂಗೆ ಬದುಕೋದು? ಸಾಯಿಬಾಬಾ ಹೇಳ್ತಾರೆ, ನೀವ್ ಯಾವ ರೂಪದಲ್ಲಿ ದೇವ್ರನ್ನ ನೋಡ್ತಾರೋ ಆ ರೂಪದಲ್ಲಿ ಭಗವಂತ ನಿಮ್ ಕಣ್ಣಿಗೆ ಕಾಣಿಸ್ತಾರೆ ಅಂತ. ಶಿವನನ್ನ ಆರಾಧನೆ ಮಾಡೋರು ವಿಷ್ಣುವನನ್ನ ಆರಾಧನೆ ಮಾಡುವಾಗ ಶಿವನನ್ನ ನೆನೆಸ್ಕೊಂಡ್ರೆ ಆಯ್ತಲ್ವಾ? ಇಲ್ಲ, ನಾನು ಶಿವನ ಆರಾಧನೆ ಮಾಡ್ತಾ ಇದ್ದೀನಿ, ಅಭಿಷೇಕ ಮಾಡ್ತಾ ಇದ್ದೀನಿ ಅಂತಂದಾಗ ವಿಷ್ಣುವನ್ನೇ ನೆನೆಸ್ಕೊಂಡ್ರೆ ಆಯ್ತಲ್ಲ. ಇದೇ ರೀತಿ ಒಂದು ಕಥೆ ಇರುತ್ತೆ. ಒಬ್ಬ ದೈವ ಭಕ್ತ, ವಿಪರೀತ ದೈವ ಭಕ್ತ ಇರ್ತಾನೆ. ಆತ ಶಿವನನ್ನ ಮಾತ್ರ ಆರಾಧನೆ ಮಾಡ್ತೀನಿ, ನಾನು ಇನ್ ಯಾವ ದೇವರನ್ನು ಆರಾಧನೆ ಮಾಡಲ್ಲ ಅಂತ ಪ್ರತಿದಿನ ಶಿವನಿಗೆ ಮಾತ್ರ ಅಭಿಷೇಕ ಮಾಡ್ತಾ ಇರ್ತಾರೆ. ಎಲ್ಲಿ ಹೋದ್ರೂ ಅವನಿಗೆ ಶಿವನ ದೇವಸ್ಥಾನ ಇರ್ಬೇಕು ಆ ಭಕ್ತರಿಗೆ. ಎಲ್ಲಿ ಹೋದ್ರೂ ಶಿವ ಇರ್ತಕ್ಕಂತಹ ದೇವಸ್ಥಾನಗಳನ್ನ ಹುಡುಕಿ ಅಲ್ಲಿ ಹೋಗಿ ಅಭಿಷೇಕವನ್ನ ಮಾಡ್ತಕ್ಕಂಥದ್ದು. ಈ ರೀತಿ ಇರುವಾಗ ಎಲ್ಲೋ ಒಂದು ಕಡೆ ಹೋದಾಗ ಶಿವ ಮತ್ತು ವಿಷ್ಣುವಿನ ಅರ್ಧರ್ಧ ಭಾಗ ದೇವಸ್ಥಾನ ಸಿಕ್ಬಿಡುತ್ತೆ. ಮೂರ್ತಿಗಳು ಒಂದೇ ರೀತಿನಲ್ಲಿ ಇರ್ತಕ್ಕಂಥದ್ದು. ಒಂದೇ ಮೂರ್ತಿನಲ್ಲಿ ಶಿವನೂ ಇದ್ದಾರೆ, ವಿಷ್ಣು ಇದಾರಂತೆ. ಈಗ ಪೀಕ್ಲಾಕ್ಟೆಕ್ ಬಂದ್ಬಿಡ್ತು, ನಾನು ಶಿವನನ್ನು ಮಾತ್ರ ಆರಾಧನೆ ಮಾಡೋದು, ಶಿವನಿಗೆ ಮಾತ್ರ ಅಭಿಷೇಕ ಮಾಡೋದು, ಇದೇನಪ್ಪ ವಿಷ್ಣುವಿನ ಮೂರ್ತಿ ಬಂದ್ಬಿಟ್ಟೆ, ಇದರಲ್ಲಿ ಏನ್ ಮಾಡೋದು, ವಿಷ್ಣುವನ್ನ ನಾನು ಆರಾಧನೆ ಮಾಡಲ್ಲ, ಇವನು ನನ್ನ ಶತ್ರು ಅಂತ ಹೇಳ್ಬಿಟ್ಟು ಅರ್ಧ ಭಾಗದಲ್ಲಿ ಅಭಿಷೇಕವನ್ನ ಮಾಡಕ್ಕೆ ಶುರು ಮಾಡ್ತಾರಂತೆ. ಅರ್ಧ ಭಾಗದಲ್ಲಿ ಅಭಿಷೇಕವನ್ನ ಮಾಡುವಾಗ ಯಾವುದೇ ಕಾರಣಕ್ಕೂ ವಿಷ್ಣುವನ ಮೇಲೆ ಆ ಅಭಿಷೇಕದ ನೀರು ಬೀಳ್ಬಾರ್ದು, ಹಾಲು ಬೀಳ್ಬಾರ್ದು ಅಂತ ಹೇಳಿ ಪದೇ ಪದೇ ವಿಷ್ಣುವನ್ನ ನೋಡದಂತೆ, ವಿಷ್ಣುವಿನ ಮೇಲೆ ನೀರ್ ಬೀಳ್ಬಾರ್ದು, ವಿಷ್ಣುವಿನ ಮೇಲೆ ಹಾಲು ಬೀಳ್ಬಾರ್ದು ಅಂತ ಹೇಳಿ ಆಗ್ತಾ ಇರ್ತಾರೆ. ಆಗ ಎಲ್ಲ ಅಭಿಷೇಕ ಆದ್ಮೇಲೆ ವಿಷ್ಣು ಮೂರ್ತಿ ಪ್ರತ್ಯಕ್ಷ ಆಗ್ಬಿಡ್ತಾರಂತೆ. ವಿಷ್ಣು ದೇವರು ಪ್ರತ್ಯಕ್ಷ ಆದಾಗ ಈ ಭಕ್ತರು ಹೇಳ್ತಾರಂತೆ, ನಾನ್ ನಿನಗ್ ಪೂಜೆ ಮಾಡ್ಲಿಲ್ಲ, ನೀನ್ ಯಾಕಪ್ಪ ಪ್ರತ್ಯಕ್ಷ ಆಗ್ಬಿಟ್ಟೆ, ನಾನ್ ಮಾಡಿದೆ ಶಿವನನ್ನ ಅಂತ ಹೇಳಿ. ಹೌದು ಭಕ್ತರೇ, ನೀವು ಮಾಡಿದ್ದೆಲ್ಲ ಶಿವನ ಮೇಲೆ ನೀರ್ ಹಾಕಿದ್ರಿ, ಹಾಲ್ ಹಾಕಿದ್ರಿ, ಎಲ್ಲ ಅಭಿಷೇಕ ಮಾಡಿದ್ರಿ, ಅದೇ ಜಪ ಮಾಡಿದ್ರು ನನ್ನನ್ನ, ಅದಕ್ಕೋಸ್ಕರ ನಾನ್ ಪ್ರತ್ಯಕ್ಷ ಆಗ್ಬೇಕಾಯ್ತು. ಸೊ ಮನಸ್ಸಿದ್ದಂತೆ ಮಾರ್ಗ, ಮನಸ್ಸಿನಲ್ಲಿ ಏನ್ ಆಲೋಚನೆ ಇರುತ್ತೋ ಅದೇ ರೀತಿ ನಮ್ಮ ಜೀವನ ನಡೆಯುತ್ತೆ. ಅದೇ ರೀತಿ ಭಕ್ತರೇ ಏನು ದೇವರಿಗೆ ಸಲ್ತಕ್ಕಂಥದ್ದು, ಯಾವ ಕೆಟ್ಟ ಭಾವನೆನೂ ಇಟ್ಕೊಳ್ದೆ, ಯಾವ ಗೊಂದಲನೂ ಇಟ್ಕೊಳ್ದೆ ನಾವು ಏನು ಮಾಡ್ಬೇಕು, ಸತ್ಯವಾಗಿ ಶುದ್ಧವಾಗಿ ಅದನ್ನ ಮಾಡಿದ್ರೆ ಆಯ್ತು. ಅದ್ರಲ್ಲೇ ನಾವು ಯಾವ ದೇವರನ್ನ ಪೂಜೆ ಮಾಡ್ತೀವೋ ನಮ್ಮ ಭಾವ ಶುದ್ಧವಾಗಿರ್ಬೇಕು ಅಷ್ಟೇ, ಯಾವ್ದಾದ್ರೂ ಮಾಡ್ಬಹುದು. ಈಗ ನಾನು ಒಂದ್ ಹೇಳ್ತೀನಿ, ವಿಷ್ಣುವನ್ನ ಆರಾಧನೆ ಮಾಡೋರು ಗಣೇಶ ಮತ್ತು ಸುಬ್ರಹ್ಮಣ್ಯನ ಆರಾಧನೆ ಮಾಡಲ್ವಾ? ಅವ್ರ ಮಕ್ಳಲ್ವಾ? ಅವ್ರು ಶಿವನ ಮಕ್ಳಲ್ವಾ? ಮತ್ತೆ ಅವ್ರನ್ನ ದೂರ ಇಟ್ಬಿಡ್ಬೇಕು. ನಮ್ ದೊಡ್ಡಪ್ಪನ ಮಕ್ಳು, ನಮ್ ಚಿಕ್ಕಪ್ಪನ ಮಕ್ಳು, ನಾವ್ ಅವ್ರ ಪೂಜೆ ಮಾತಾಡ್ಸಲ್ಲ ಅಂತ ಹೇಳ್ಬಿಟ್ಟು. ಎಲ್ಲದಕ್ಕೂ ಮೊದಲ ಪೂಜೆ ಗಣೇಶನಿಗೆ ಅಂತ ಅನ್ನುವಾಗ ನಾವ್ ಗಣೇಶನ ಆರಾಧನೆ ಮಾಡ್ದೆ ನಾವ್ ಹೆಂಗ್ ಪೂಜೆ ಮಾಡಕ್ ಆಗುತ್ತೆ ಹೇಳ್ರಿ? ಹೆಂಗ್ ಹಿಂಗೆಲ್ಲ ಹೇಳ್ತಾರೆ?
ವಿಚಿತ್ರ ಅನ್ಸಲ್ವಾ ಇದೆಲ್ಲವನ್ನು? ಮನೆಗಳಲ್ಲೂ ಈ ತರದ ಭೇದ ಭಾವ ಮಾಡ್ತಾರೆ, ದೇವಸ್ಥಾನಗಳಲ್ಲೂ ಈ ತರ ಭೇದ ಭಾವ ಮಾಡ್ತಾರೆ, ಎಷ್ಟೊಂದ್ ಕಡೆ ಈ ತರದ್ದೇ ಮಾಡ್ತಾ ಇರ್ತಾರೆ. ನಾವು ಆ ತರದವ್ರು, ನಾವ್ ಈ ತರದವ್ರು ಅಂತ ಹೇಳ್ಕೊಂಡು ಭೇದ ಭಾವ ಮಾಡ್ತಾರೆ. ಇದು ಹುಚ್ಚು ಹುಚ್ಚು. ಪ್ರಪಂಚ ಎಷ್ಟು ಮುಂದುವರೆದ್ರು ಸಹ, ದೇವರು ಎಷ್ಟೇ ಒಂದು ಒಳ್ಳೇದು ಹೇಳ್ಕೊಟ್ರು ಸಹ, ಭಗವಂತನೇ ಕೆಳಗಡೆ ಭೂಮಿಗೆ ಬಂದು ಎಲ್ಲಾ ಅವತಾರಗಳನ್ನ ತಗೊಂಡು ಒಳ್ಳೇದ್ ಯಾವ್ದು, ಕೆಟ್ಟದ್ ಯಾವ್ದು, ಸತ್ಯ ಯಾವ್ದು, ಧರ್ಮ ಯಾವ್ದು, ನಾನು ಎಲ್ಲಿದ್ದೀನಿ ಅಂತ ಹೇಳ್ಕೊಟ್ಟಿದ್ರು ಸಹ ಇನ್ನೂ ಭೇದಗಳನ್ನ ಮಾಡ್ಕೊಂಡೇ ಬದುಕ್ತಾ ಇದ್ದಾರೆ. ಜನರಲ್ಲಿ ಭಯವನ್ನ ಇಡಿಸ್ತಾ ಇದ್ದಾರೆ. ಅಲ್ಲಿವರೆಗೂ ಪ್ರಪಂಚದಲ್ಲಿ ಯಾವುದೂ ಒಳ್ಳೇದಾಗಲ್ಲ, ಜನರು ಉದ್ಧಾರ ಆಗೋದಿಲ್ಲ. ಎಷ್ಟೇ ದೇವರು ಬಂದ್ರು, ಎಷ್ಟೇ ಗುರುಗಳು ಬಂದ್ರು ಯಾರು ಬದಲಾಗೋದಿಲ್ಲ. ಎಲ್ಲ ಒಂದು ಗುಂಪು, ಒಂದು ವರ್ಗ ಉಟ್ಕೊಳ್ಳುತ್ತೆ ಹೊರತು ಯಾರು ಉದ್ಧಾರ ಅಂತ ಆಗೋದಿಲ್ಲ. ಅವರಲ್ಲೇ ಅವರಲ್ಲೇ ತಂದಿಟ್ಟು ಬಿಡ್ತಾರೆ. ಕಲಹಗಳು, ಭೇದಗಳು ತುಂಬಿಸಿ ಮೇಲೆ ಎಲ್ಲರೂ ಹೋಗದೆ ಒಂದಲ್ಲ ಒಂದ್ಸಲ. ನೋಡಿ, ಎಲ್ಲೆಲ್ಲೆಲ್ಲಿ ಒಂದೊಂದು ಗುಂಪು, ಒಂದೊಂದು ಸಂಘ ಉಟ್ಕೊಂಡಿದೆಯೇ ಹೊರತು ಒಂದೇ ದೇವರು ಪ್ರಪಂಚಕ್ಕೆ ಅಂತ. ಸರ್ವಾಂತರ್ಯಾಮಿ ಭಗವಂತ ಎಲ್ಲಾ ಕಡೆನೂ ಇರ್ತಾನೆ. ನಾಮ ಹಲವು, ರೂಪ ಹಲವು ಅಂತ ಹೇಳಿದ್ರು ಸಹ ಈ ಕಲಹಗಳು ಯಾಕೆ, ಈ ಭೇದ ಯಾಕೆ, ಈ ಭಯ ಯಾತಕ್ಕೆ? ಹಂಗಿದ್ದರು ವಿಷ್ಣುವನ್ನ ಆರಾಧನೆ ಮಾಡೋರು lalitha sahasranama ಹೇಳಕ್ಕೆ ಹೋಗ್, ಶಿವನನ್ನ ಆರಾಧನೆ ಮಾಡೋರು ಅಮ್ಮನವ್ರನ್ನ ಪೂಜೆ ಮಾಡ್ಬಾರ್ದು. ಯಾಕಂದ್ರೆ ಅವರೆಲ್ಲ ಶಾಕ್ತರು ಅಂತ ಹೇಳ್ತಾರೆ, ಅಮ್ಮನವ್ರನ್ನ ಆರಾಧನೆ ಮಾಡೋರ್ನ ಶಾಕ್ತರು ಅಂತ ಹೇಳ್ತಾರೆ. ಸುಮ್ಮನೆ ಭಯ ಇಡಿಸ್ತಾರೆ ಕಣ್ರಿ. ತುಂಬಾ ತುಂಬಾ ಕಷ್ಟ, ತುಂಬಾ ಭಯ. ಈಗ ಯಾವ್ದೋ ಒಂದು ಹಾಸ್ಪಿಟ್ಲಲ್ಲಿ ಆಪರೇಷನ್ ಅನ್ನೋ ನಡೀತಾ ಇರುತ್ತೆ, ಅಲ್ಲಿ ವಿಷ್ಣು ಮೂರ್ತಿ ಇರೋ ಬದಲು ಶಿವನ ಮೂರ್ತಿ ಇರುತ್ತೆ. ನಾವು ಹೋಗಿ ಅಲ್ಲಾದ್ರೂ ಕೈ ಮುಗ್ದೇ ಮುಗಿತೀವಲ್ಲ, ಭಗವಂತ ಕಾಪಾಡಪ್ಪ ಅವ್ರನ್ನ ಅಂತ. ಅವಾಗ ನಮ್ಗೆ ಅಲ್ಲಿ ಭೇದ ಬರೋದಿಲ್ಲ. ಇದು ಇನ್ನೊಂದು ಜ್ಞಾಪಕ ಬರುತ್ತೆ, ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ, ಆ ಕುಲ ಈ ಕುಲ ಅನ್ನೋರ್ಗೆ ಬ್ಲಡ್ ಯಾವ ಕಡೆಯಿಂದ ಬಂದಿರುತ್ತೋ ಅವ್ರಿಗೆ ಏನಾದ್ರೂ ಆಪರೇಷನ್ ಆದಾಗ ಬ್ಲಡ್ ಕಡಿಮೆ ಆಯ್ತು, ರಕ್ತ ದಾನ ಮಾಡ್ಬೇಕು ಅಂತಂದಾಗ ಯಾವ ಜಾತಿದವರು, ಯಾವ ಧರ್ಮದವರು, ಯಾವ ಕುಲದವರು ಗೊತ್ತೇ ಇರೋದಿಲ್ಲ. ಬಟ್ ಅವತ್ತಿಗೆ ಆ ಕ್ಷಣಕ್ಕೆ ರಕ್ತ ಬೇಕಾಗಿರುತ್ತೆ, ಎಷ್ಟು ಬೇಕಾದ್ರೂ ಕೊಟ್ಟು ಕೊಂಡ್ಕೊಳ್ತಾರೆ, ಫಸ್ಟ್ ಪ್ರಾಣ ಉಳಿಬೇಕು ಅಂತಂತಾರೆ. ಇದು ಎಷ್ಟೊಂದು ಸಿನಿಮಾಗಳಲ್ಲಿ ಪುರಾಣಗಳಲ್ಲಿ ನಾವು ನೋಡಿರ್ತೀವಿ. ಆದ್ರೂ ನಾವು ಮತ್ತೆ ಮತ್ತೆ ಅದೇ ತರ ಮಾತಾಡ್ಬಿಟ್ರೆ, ಕಣ್ಣಿಗೆ ಕಾಣಿಸೋರ್ ಕೊಟ್ರೆ, ಓ ಇವ್ ಜಾತಿಯವ್ರ ಹತ್ರ ತಗೊಳ್ಬಾರ್ದು, ಇವ್ರು ನಮ್ಮ ವೈರಿಗಳು, ಇವ್ರ ಹತ್ರ ತಗೊಂಬಾರ್ದು ಅಂತ ಅನ್ಕೊಂಡ್ರೆ ಉಳಿಯೋದ್ ಹೆಂಗೆ ಪ್ರಾಣ? ಆ ಕ್ಷಣಕ್ಕೆಲ್ಲ ಎಲ್ಲವೂ ಸರಿ ಹೋಗ್ಬಿಡುತ್ತೆ. ಏನ್ ಮಾಡಿದ್ರು.